ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬ ವರ್ಗದವರಿಗೆ ಒಂದು ವಿಶೇಷವಾದ ಮಾಹಿತಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ಸರ್ಕಾರ ಘೋಷಣೆ ಮಾಡ್ತಾ ಇರುವಂಥ Cashless Treatment, ನಗದು ರಹಿತ ಚಿಕಿತ್ಸೆ ಉಚಿತ ಅಲ್ಲವೇ? ಅದಕ್ಕೇನಾದರೂ ಹಣ ಪಾವತಿ ಮಾಡಬೇಕಾ? ನೌಕರರು ತಮ್ಮ ವೇತನದಲ್ಲಿ ಎಷ್ಟು ಹಣವನ್ನು ಪಾವತಿ ಮಾಡಬೇಕು? ಉಚಿತ ಅಂತ ಹೇಳಿ ನಮಗೆ ಕನ್ಫ್ಯೂಸ್ ಏನಾದರೂ ಮಾಡಿದಾರ? ಹಾಗೂ ಕರ್ನಾಟಕದಲ್ಲಿರುವಂಥ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಉಚಿತ ಚಿಕಿತ್ಸಾ ಸೌಲಭ್ಯ Cashless Treatment ಸಿಗತ್ತಾ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ, ನಿಮ್ಮ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡಿಕೊಡಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಸುಮಾರು ಏಳುವರೆ ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರು ಬಹುದಿನಗಳ ಕನಸು Cashless Treatment ಯೋಜನೆ ಜಾರಿಯಾಗಬೇಕು, ನಮಗೆ ಹಾಗೂ ನಮ್ಮ ಕುಟುಂಬ ವರ್ಗದವರಿಗೆ ಉಚಿತ ಚಿಕಿತ್ಸೆಗಳು, ಚಿಕಿತ್ಸಾ ಸೌಲಭ್ಯಗಳು ಸಿಗಬೇಕು ಅಂತ ಹೇಳಿ ಕಾಯ್ತಾ ಇದ್ರು. ಆದರೆ ಈ ಇದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಇದು ಉಚಿತ ಚಿಕಿತ್ಸೆಯೇ? ಇದಕ್ಕೆ ಸರ್ಕಾರಿ ನೌಕರರು ಹಣ ಉಚಿತ ಅಂತ ಮೋಸ ಆಗಿದೆಯಾ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ನಿಮಗೆ ಕೊಡ್ತೀನಿ, ದಯವಿಟ್ಟು ನೋಡಿ.
ಟ್ರೀಟ್ಮೆಂಟು ಕ್ಯಾಶ್ಲೆಸ್ಸು, ಯಾವುದೇ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ಬೋದು. ಆದರೆ ಇದು ಕ್ಯಾಶ್ಲೆಸ್ ಅಲ್ಲ, ಉಚಿತ ಅಲ್ಲ. ನೀವು ಪ್ರತಿ ತಿಂಗಳು ಹಣವನ್ನು ಕಟ್ಟಬೇಕು. ನಮ್ಮ ನೌಕರರ ಬೇಡಿಕೆ ಇದ್ದಿದ್ದೇನೆಂದರೆ ಕ್ಯಾಶ್ಲೆಸ್, ಯಾವುದೇ ದುಡ್ಡನ್ನು ಕಟ್ಟದೆ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡುವಂಥ ಯೋಜನೆ ಬೇಕು ಅಂತ ಕೇಳಿದ್ದು. ಆದರೆ ಸರ್ಕಾರ ನಮಗೆ ಕೊಡ್ತಾ ಇರೋದು ಕ್ಯಾಶ್ಲೆಸ್ ಅಲ್ಲ, ಕ್ಯಾಶ್ಫುಲ್ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಉಚಿತವಲ್ಲ, ಮಾಸಿಕ ಕಂತುಗಳು, ಮಂತ್ಲಿ ಪೇಮೆಂಟನ್ನು ಮಾಡಬೇಕು. ಪಾವತಿ ಆಧಾರಿತ ಆರೋಗ್ಯ ವಿಮಾ ಯೋಜನೆ ಆಗಿದೆ. ರಾಷ್ಟ್ರೀಯ ನಾಗರಿಕ ಸೇವಾ ದಿನಾಚರಣೆಯಂದು ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವರ ಅವಲಂಬಿತ ಕುಟುಂಬ ವರ್ಗದವರಿಗೆ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆ ನೋಂದಣಿಗೆ ಚಾಲನೆಯನ್ನು ನೀಡಿದರು. ಇದು ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವರ ಅವಲಂಬಿತರಿಗೆ ಉಚಿತ ನಗದು ರಹಿತ ಚಿಕಿತ್ಸಾ ಯೋಜನೆ ಅಂತ ಹೇಳಿ ವ್ಯಾಪಕವಾಗಿ ಪ್ರಚಾರವನ್ನು ಪಡೆಯಿತು. ಆದರೆ ವಾಸ್ತವದಲ್ಲಿ ನೋಡೋದಾದರೆ ಈ ಯೋಜನೆ ಕ್ಯಾಶ್ಲೆಸ್ ಅಲ್ಲ. ಈ ಬಗ್ಗೆ ಸರ್ಕಾರಿ ನೌಕರರು ತಿಳ್ಕೊಳ್ಬೇಕು.
ಈ ಯೋಜನೆ ಉಚಿತವಲ್ಲ, ಇದು ಮಾಸಿಕ ಕಂತುಗಳ ಪಾವತಿ ಆಧಾರಿತ ಆರೋಗ್ಯ ವಿಮಾ ಯೋಜನೆ ಆಗಿದೆ. ಪ್ರೈವೇಟಲ್ಲಿ ನೀವು ಸ್ಟಾರ್ ಹೆಲ್ತು ಅವು ಇವು ಇನ್ಸೂರೆನ್ಸ್ಗಳು ನೋಡಿರ್ಬೋದು, ಅದಕ್ಕೂ ಕೂಡ ನಾವು ಪ್ರೀಮಿಯಮನ್ನು ಕಟ್ತಾ ಇರ್ತೀವಿ. ಅದೇ ರೀತಿ ಇದಕ್ಕೂ ಕೂಡ ಪ್ರೀಮಿಯಮನ್ನು ಕಟ್ಟಬೇಕು ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಇದಕ್ಕೂ ಕೂಡ ಪ್ರೀಮಿಯಮನ್ನು ಕಟ್ಟಬೇಕು, ಇದು ಫ್ರೀ ಅಲ್ಲ. ಈ ಯೋಜನೆ ಲಾಭವನ್ನು ಪಡೆಯಲು ನೌಕರರು ಎ ಕ್ಲಾಸ್ ಒನ್ ನೌಕರರು ಏನು ಎ ವರ್ಗದ ನೌಕರರು ಏನಿದ್ದೀರಿ ಅವರು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿಗಳನ್ನು ತಮ್ಮ ಸಂಬಳದಿಂದ ಈ Cashless Treatment ಆರೋಗ್ಯ ಸಂಜೀವಿನಿ ಯೋಜನೆಗೆ ಕಟ್ಟಬೇಕು. ಅದರ ಜೊತೆಯಲ್ಲಿ ಗ್ರೂಪ್ ಬಿ ಕ್ಲಾಸ್ ಟು ಏನು ಎಂಪ್ಲಾಯ್ಸ್ ಇದ್ದೀರಿ ಅವರು ಐನೂರು ರೂಪಾಯಿಗಳನ್ನು ಕಟ್ಟಬೇಕು. ಗ್ರೂಪ್ ಸಿ ನೌಕರರು ಹಾಗೂ ಸಿಬ್ಬಂದಿ ವರ್ಗದವರು ಅವರ ಸಂಬಳದಲ್ಲಿ ಮುನ್ನೂರ ಐವತ್ತು ರೂಪಾಯಿಗಳನ್ನು ಪ್ರತಿ ತಿಂಗಳು ಕಟ್ಟಬೇಕು. ಅದೇ ಡಿ ದರ್ಜೆ ನೌಕರರು ಇನ್ನೂರು ರೂಪಾಯಿಗಳನ್ನು ಕಟ್ಟಬೇಕು. ಈ ಯೋಜನೆ ನೋಂದಣಿ ಮಾಡಿದ ಗ್ರೂಪ್ ಸಿ ಹಾಗೂ ಡಿ ನೌಕರರು ಇದುವರೆಗೆ ಮಾಸಿಕ ವೇತನದ ಜೊತೆ ಪಡೆಯುತ್ತಿದ್ದಂಥ ವೈದ್ಯಕೀಯ ಭತ್ಯೆ, ಸ್ನೇಹಿತರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ವೈದ್ಯಕೀಯ ಭತ್ಯೆ ಐನೂರು ರೂಪಾಯಿ ಕೊಡ್ತಾ ಇದ್ರು, ಆ ಐನೂರು ರೂಪಾಯಿ ಕಟ್ಟಾಗತ್ತೆ, ಐನೂರು ರೂಪಾಯಿ ಕಟ್ಟಾಗತ್ತೆ. ಹಾಗಾಗಿ ಈ ಯೋಜನೆ ಸೇರಿದ ಡಿ ದರ್ಜೆ ನೌಕರರು ವಾರ್ಷಿಕ ರೂಪಾಯಿ ಡಿ ದರ್ಜೆ ನೌಕರರು ಒಂಬತ್ತು ಸಾವಿರ ರೂಪಾಯಿ ವರ್ಷಕ್ಕೆ ಕಟ್ಟಬೇಕು. ಸಿ ದರ್ಜೆ ನೌಕರರು ಹತ್ತು ಸಾವಿರದ ಇನ್ನೂರು ರೂಪಾಯಿಗಳನ್ನು ಕಟ್ಟಬೇಕು. ಎ ಹಾಗೂ ಬಿ ವರ್ಗದ ನೌಕರರು ವೇತನದ ಜೊತೆ ವೈದ್ಯಕೀಯ ಭತ್ಯೆ ಲಭ್ಯವಿಲ್ಲದೆ ಇರೋದರಿಂದ ಅವರು ಕೂಡ ಅನುಕ್ರಮವಾಗಿ ವಾರ್ಷಿಕವಾಗಿ ಸಿ ದರ್ಜೆಯವರು ಹನ್ನೆರಡು ಸಾವಿರ, ಬಿ ದರ್ಜೆಯವರು ಹನ್ನೆರಡು ಸಾವಿರವನ್ನು ವಾರ್ಷಿಕವಾಗಿ ಕಟ್ಟಬೇಕು, ವಿಮಾ ರೂಪದಲ್ಲಿ ಪಾವತಿ ಮಾಡಬೇಕು. ಆರೋಗ್ಯ ಸಂಜೀವಿನಿ ಯೋಜನೆ ನೌಕರರಿಗೆ ಮೇ ತಿಂಗಳ ಸಂಬಳದಲ್ಲಿ ಕಟಾವಣೆ ಮಾಡುತ್ತೆ. ಈ ತಿಂಗಳು ಏನು ಸಂಬಳ ತಗೊಂಡಿದ್ರಲ್ಲ ಅದರಲ್ಲಿ ಆರೋಗ್ಯ ಸಂಜೀವಿನಿ ಯೋಜನೆ ಕಟಿಂಗ್ಸ್ ಆಗಿದೆ, ತಾವು ನೋಡ್ಕೊಬೋದು. ಈ ಯೋಜನೆ ಸೇರುವುದಕ್ಕೆ ಸರ್ಕಾರಿ ನೌಕರರೇನು ಕಡ್ಡಾಯವಾಗಿ ಸೇರಬೇಕಂತಿಲ್ಲ, ಅವರು ಆಪ್ಷನಲ್ಲು, ಬೇಕಿದ್ರೆ ಸೇರ್ಬೋದು ಅಥವಾ ಬೇಡದಿದ್ದರೆ ಬಿಡೋಕ್ಕೆ ಅವಕಾಶವನ್ನು ಕೊಡಲಾಗಿದೆ. ಈ ಯೋಜನೆ ಉಪಯುಕ್ತ ಅಂತ ನಿಮಗೇನಾದರೂ ಅನಿಸಿದ್ರೆ ಸೇರಲು ಅವಕಾಶ ಇದೆ. ಅರ್ಜಿ ನಮೂನೆ ಒಂದನ್ನು ಭರ್ತಿ ಮಾಡುವ ಮೂಲಕ ಇದನ್ನು ಬಳಸ್ಕೊಳ್ಬೋದು. ಇಚ್ಛೆ ಇಲ್ಲದ ಪಕ್ಷದಲ್ಲಿ ನಿಗದಿಪಡಿಸಿದಂತಹ ನಮೂನೆ ಎರಡನ್ನು ಭರ್ತಿ ಮಾಡಿ ತಮ್ಮ ಆಯ್ಕೆಯನ್ನು ನಿಮ್ಮ ಡ್ರಾಯಿಂಗ್ ಆಫೀಸರ್ ಬಟವಾಡೆ ಅಧಿಕಾರಿಗಳಿಗೆ ತಿಳಿಸಬೇಕು. ಆಯ್ಕೆಯನ್ನು ವ್ಯಕ್ತಪಡಿಸಲು ಲಾಸ್ಟ್ ಮಂತೇ ಲಾಸ್ಟ್ ಡೇಟ್ ಇತ್ತು.
ಆಯ್ಕೆಯನ್ನು ಲಿಖಿತ ರೂಪದಲ್ಲಿ ವ್ಯಕ್ತಪಡಿಸದ ನೌಕರರು ಈ ಯೋಜನೆ ಒಳಪಡಲು ಇಚ್ಛಿಸಿದಲ್ಲಿ ಪರಿಗಣಿಸಿ. ಮೇ ತಿಂಗಳ ವೇತನದಲ್ಲಿ ಎಚ್ ಆರ್ ಎಮ್ ಎಸ್ ಮೂಲಕ ವಂತಿಕೆಯನ್ನು ಕಟಾವು ಮಾಡ್ತಿ ಮಾಡ್ತಾರೆ. ಈ ಯೋಜನೆಯಲ್ಲಿ ಚಿಕಿತ್ಸಾ ವೆಚ್ಚದ ಗರಿಷ್ಠ ಮಿತಿ ಏನು, ಟ್ರೀಟ್ಮೆಂಟನ್ನು ಗರಿಷ್ಠವಾಗಿ ಎಷ್ಟು, ಒಂದು ಬಾರಿಗೆ ಎಷ್ಟನ್ನು ಪಡ್ಕೊಬೋದು ಅಂದರೆ ಒಂದು ಬಾರಿಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಈಗ ಆರೋಗ್ಯ ಭಾಗ್ಯ ಯೋಜನೆ, ಪೊಲೀಸ್ ಇಲಾಖೆಯಲ್ಲಿ ಆರೋಗ್ಯ ಭಾಗ್ಯ ಯೋಜನೆ ಅಂತ ಇದೆ. ಅಲ್ಲಿ ಐದು ಲಕ್ಷದವರೆಗೂ ಕ್ಲೈಮ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿವರೆಗಿನ ವಾರ್ಷಿಕ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರ ಭರಿಸುತ್ತೆ. ಹೆಚ್ಚುವರಿ ಚಿಕಿತ್ಸಾ ವೆಚ್ಚವನ್ನು ನೌಕರರೇ ಭರಿಸಬೇಕಾ ಅನ್ನೋದ್ರ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಒಂದೂವರೆ ಲಕ್ಷ ಅವರು ಭರಿಸ್ತಾರೆ, ಇನ್ನು ಉಳಿದಿರೋದನ್ನ ಯಾರು ಭರಿಸ್ಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಸ್ವರೂಪಿತ ಚಿಕಿತ್ಸೆಯ ಬಗ್ಗೆ ಯೋಜನೆಯಲ್ಲಿ ಅವಕಾಶ ಇಲ್ಲ. ನ್ಯಾಯಾಂಗ ಅಧಿಕಾರಿಗಳಿಗೆ, ನೌಕರರಿಗೆ ಈ ಯೋಜನೆ ಅನ್ವಯ ಆಗೋದಿಲ್ಲ. ಈ ಯೋಜನೆ ಕುಟುಂಬ ಎಂಬ ಪರಿಭಾಷೆಯಲ್ಲಿ ಏನು ಕುಟುಂಬ ಅಂತ ಮೀನಿಂಗ್ ಏನು ಬರುತ್ತೆ, ಅದರಲ್ಲಿ ಹೆಂಡತಿ, ಮಕ್ಕಳು, ತಂದೆ ತಾಯಿಗಳನ್ನು ಒಳಗೊಂಡಿರುತ್ತೆ. ಆದರೆ ತಂದೆ ತಾಯಿಯವರಿಗೆ ವಾರ್ಷಿಕ ಆದಾಯ ಹದಿನೇಳು ಸಾವಿರ ಮೀರಿದ್ದಲ್ಲಿ ಈ ಯೋಜನೆ ಪಡ್ಕೊಳ್ಳೋಕ್ಕೆ ಅವಕಾಶ ಇರೋದಿಲ್ಲ. ಸಂಪಾದನೆ ಮಾಡ್ತಿರುವಂಥ ಮಕ್ಕಳು ಈ ಯೋಜನೆ ಪಡೆದುಕೊಳ್ಳೋಕ್ಕೆ ಅವಕಾಶಗಳು ಇಲ್ಲ. ಸಂಪಾದನೆ ಇಲ್ಲದ ಮಕ್ಕಳಿದ್ರೆ ಮೂವತ್ತು ವರ್ಷದವರೆಗೆ ಈ ಯೋಜನೆಯ ಲಾಭವನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಈ ಯೋಜನೆ ನೌಕರರಿಗೆ ಉಪಯುಕ್ತವೇ ಅಥವಾ ಅಲ್ಲವೇ ಅಂತ ಈ ಯೋಜನೆ ಇಂಪ್ಲಿಮೆಂಟ್ ಆದ ಬಳಿಕ ಸಾಧಕ ಬಾಧಕಗಳನ್ನು ನೋಡಿ ಪರಿಗಣಿಸ್ಬೋದು. ಸ್ನೇಹಿತರೆ, ನಾವು ಹೇಳೋದು ಏನಂದರೆ, ಈ Cashless Treatment ಅಂತ ನಮಗೆಲ್ಲ ಹೇಳಿ ಈಗ ವಂತಿಕೆಗಳನ್ನು ಸ್ವೀಕರಿಸೋದು ತಪ್ಪು. ಯಾವುದೇ ವಂತಿಕೆಗಳನ್ನು ಸ್ವೀಕರಿಸುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬಾರ್ದು. ಫ್ರೀ ಟ್ರೀಟ್ಮೆಂಟನ್ನು ಕೊಡುವಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದಲ್ಲಿ ಕೇಳ್ಕೊಂತ, ಅದರ ಜೊತೆಯಲ್ಲಿ ಮತ್ತೊಂದು ಪ್ರಮುಖವಾದ ಮನವಿ ಏನು ಅಂದರೆ, ಸ್ನೇಹಿತರೆ ಹೇಳ್ತಾ ಇದ್ದೀನಿ ಕೇಳಿ. ಕರ್ನಾಟಕ ರಾಜ್ಯದಲ್ಲಿರುವಂಥ ಸುಮಾರು ಮೂರುವರೆ ಲಕ್ಷಕ್ಕೂ ಹೆಚ್ಚು ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೂ ಕೂಡ ಉಚಿತ ವೈದ್ಯಕೀಯ ಸೇವೆ, Cashless Treatment ಯೋಜನೆಯನ್ನು ತಕ್ಷಣ ಜಾರಿ ಮಾಡಬೇಕು. ಅವ್ರಿಗೆ ಬರುವಂಥ ಅಲ್ಪ ಸ್ವಲ್ಪ ಪಿಂಚಣಿ ಹಣದಲ್ಲಿ ಜೀವನ ನಿರ್ವಹಣೆಯ ಕಷ್ಟ ಆಗತ್ತೆ. ಅದ್ರ ಜೊತೆಯಲ್ಲಿ ಅವರಿಗೆ ವಯೋಸಹಜವಾಗಿ ಬರುವಂಥ ಕಾಯಿಲೆಗಳು ಹಾಗೂ ಮೆಡಿಷನ್ನಿಗೆ ಉಪಯೋಗ ಆಗುವ ಉದ್ದೇಶಕ್ಕಾಗಿ ಅವರಿಗೂ ಕೂಡ Cashless Treatment ನ್ನು ವಿಸ್ತರಿಸಬೇಕು. ಅವರಿಗೂ ಉಚಿತ ಚಿಕಿತ್ಸೆಯನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಮಾಡಬೇಕು ಅಂತ ಹೇಳ್ತಾ.